ಪ್ರಿಯಾಂಕ್ ಖರ್ಗೆ ಅವರ ಮೇಲೆ ತೇಜೋವಧೆ ಮಾಡಿದ್ದು ಎಲ್ಲರಿಗೆ ತಿಳಿದ ಸಂಗತಿಯಾಗಿದೆ. ಒಬ್ಬ ರಾಜ್ಯದಲ್ಲಿ ಬೆಳೀತಕ್ಕಂಥ ಏನು ಯುವ ನಾಯಕ ಇವತ್ತು ಅವರ ಬಗ್ಗೆ ಇಲ್ಲ ಸಲ್ಲದ ಆರೋಪವನ್ನು ಮಾಡೋದು ಇದು ಖಂಡಿಸಬೇಕಾಗ್ತದೆ. ಬಿ ಜೆ ಪಿಯವರು ಅವರು ನೆಲಕಚ್ಚಿ ಹೋಗ್ತಾ ಇದ್ದಾರೆ. ಏನು ಅಧಿಕಾರ, ಕೇಂದ್ರದಲ್ಲಿ ಅಧಿಕಾರ, ರಾಜ್ಯದಲ್ಲಿ ಅಧಿಕಾರ ವಹಿಸ್ಕೊಂಡ ನಂತರ ದಿನೇ ದಿನೇ ಅವರ ಪಕ್ಷ ಇವತ್ತು ನೆಲ ಕಚ್ಚಲ್ಕತ್ತಿದೆ. ಅಂಥ ಸಂದರ್ಭದಲ್ಲಿ ಇವತ್ತು ಯಾವುದಾದರೂ ಒಂದು ಇಲ್ಲ ಸಲ್ಲದ ವಿಚಾರಗಳನ್ನು ಜನರ ಮುಂದಿಟ್ಟು ಇವತ್ತು ಮತ್ತೆ ನಾವು ಅಧಿಕಾರಕ್ಕೆ ಬರಬೇಕು ಅನ್ನೋ ಉದ್ದೇಶ ಅವರದಾಗಿದೆ. ತಾವು ಇವತ್ತು ದೇಶದಲ್ಲಿ ನೀವು ಇಲ್ಲಿಯವರೆಗೆ ಆಡಳಿತವನ್ನು ನೋಡಿದ್ದೀರಿ. ನೀವೆಲ್ಲ ಕಲಬುರಗಿ ಏನು ಪತ್ರಿಕಾ ಮಾಧ್ಯಮದವರು ಭಾಳ ಚಾಣಾಕ್ಷರು ಇದ್ದೀರಿ ಅಂತ ಕೂಡ ಹಿಂದಿನ ಅನೇಕ ನಮ್ಮ ಮುಖಂಡರು ಹೇಳಿದ್ದಾರೆ. ಇವತ್ತು ಚರ್ಚೆಯಲ್ಲಿ ಕೂಡ ಅಥವಾ ಅನೇಕ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದೀರಿ. ಇದಕ್ಕೆ ತಮಗೆ ಗೊತ್ತಿದೆ, ಕಾಂಗ್ರೆಸ್ ಪಕ್ಷ ಇದೊಂದು ಆಡಳಿತ ಮಾಡಬೇಕು ಅನ್ನೋದು ಪಕ್ಷ ಅಲ್ಲ, ಇದು ಇದೊಂದು ಸ್ವತಂತ್ರ ಕೊಡಿಸ್ಬೇಕು ಅನ್ನೋ ಉದ್ದೇಶದಿಂದ ಹುಟ್ಟಿದಂಥ ಪಕ್ಷ. ಅಧಿಕಾರ ಇರಲಿ ಬಿಡಲಿ, ತನ್ನ ಸಿದ್ಧಾಂತವನ್ನು ಬಿಡದೆ ಇವತ್ತ ಯಾವುದೇ ಈ ದೇಶದಲ್ಲಿ ಕೆಲಸ ಮಾಡ್ತಾ ಬಂದಿದೆ. ಇವತ್ತು ಅನೇಕ ನಮ್ಮ ಬಾಬುರಾವ್ಜಿ ಅದು ಅನೇಕ ವಿಷಯದ ಬಗ್ಗೆ, ಅಭಿವೃದ್ಧಿ ಬಗ್ಗೆ ವಿಚಾರ ಹೇಳಿದ್ರು. ತಮ್ಮೆಲ್ಲರಿಗೂ ಗೊತ್ತಿದೆ. ಕಲ್.